This is ಇದು ಇವತ್ತು ಕರೆದಿರೋ ಉದ್ದೇಶ ಏನು ಅಂದರೆ, ನನಗೆ ಸುಮಾರು ಈಗ ಒಂದು ವಾರದಿಂದ ಜಾಸ್ತಿ ತುಂಬ ಟೆಲಿಫೋನ್ ಕಾಲ್ಸ್ ಬರ್ತಾಯಿತ್ತು, ಈ ಥರ ಇದೆ, ನಿಮಗೇನೋ ಆರ್ಡರ್ ಸಿಕ್ಕಿದೆ, ಏನು ಏನು ಅಂತ. ನಾನು ಊರಲ್ಲಿರಲಿಲ್ಲ. ನಮಗೆ 26ನೇ ತಾರೀಕು ಆರ್ಡರ್ ಬಂದರೆ, ಆರ್ಡರ್ ಬಂದಿದ್ದ ದಿನ ನಾನು ತಿರುಪತಿಲಿದ್ದೆ. ಆಮೇಲೆ 1ನೇ ತಾರೀಕು ಅದೇ ಆರ್ಡ್ರನ್ನ ತಿರ್ಗಾ ಕನ್ಫರ್ಮ್ ಮಾಡಿ ಬಂತು. ಅವತ್ತು ನಾನು ಬ್ಯಾಂಗ್ಳೂರಲ್ಲಿದ್ದೆ. ಒಂದು ದಿನಕ್ಕೆ ಮೈಸೂರಿಗೆ ಬಂದು ತಿರ್ಗಾ ಹೋಗಿ ನಿನ್ನೆ ಸಾಯಂಕಾಲ ಬಂದೆ. ಸೊ ಇದಕ್ಕೆ ಮುಂಚೆ ನಾನು ಕ್ಲಾರಿಫೈ ಮಾಡೋಕ್ಕಾಗಲಿಲ್ಲ. ಸೊ ಆರ್ಡರ್ ಬಂದು ಅಷ್ಟು ದಿನ ಆದರೂ ಇವತ್ತು ತುಂಬ ಕಾಲ್ಸ್ ಬರ್ತಿತ್ತಲ್ಲ, ಒಂದು ಸತಿ ಎಲ್ರಿಗೂ ಕರೆಕ್ಟ್ ಕ್ಲಾರಿಫಿಕೇಷನ್ ಕೊಟ್ಟರೆ ಕನ್ಫ್ಯೂಷನ್ ಇರಲ್ಲ ಅಂತ ಇವತ್ತು ಆ ಉದ್ದೇಶದಲ್ಲಿ ಕರೆದಿದ್ದೀನಿ. ಅದ್ರ ಜೊತೆಗೆ ನಿಮ್ಗೆ ಬೇರೆ ಏನಾದ್ರು ಇದ್ದರೆ welcome to, ಏನು ಬೇಕಾದ್ರೂ ಕೇಳ್ಬೋದು. ತೀರ್ಪು ಈಗ ಇನ್ನೂ ಇನಿಷಿಯಲ್ ಸ್ಟೇಜು. ನಾವು ಅವರು ಆ್ಯಕ್ಟ್ ಮಾಡಿದ್ದನ್ನು ಕ್ವೆಶನ್ ಮಾಡಿದ್ದೀವಿ. ಅದರದ್ದು ನೋಟ್ ಬೇಕಾದ್ರೆ ನಾನು ಎರಡು ಕಾಪಿ ನಿಮಗೆ ಕೊಡ್ತೀನಿ. ನೀವು ಏನು ಕನ್ಫ್ಯೂಷನ್ ಇಲ್ಲದೆ ಇರಲಿ ಅಂತ ನೀವು ಶೇರ್ ಮಾಡಿಕೊಂಡು, ಫ್ಯಾಕ್ಟ್ಸ್ ಇದೆ ನಾವು ಯಾವ ಥರ ಮಾಡಿದ್ದೀವಿ ಅಂತ. ಅದೇನು ಅಂದರೆ ಅದರೊಳಗಡೆ ನಾನು ಇನ್ಸ್ಟಿಟ್ಯೂಷನಲ್ ಅಂತ ಮಾಡಿದ್ದೀವಿ. ಯಾಕೆ ಅಂದರೆ ಇದು ಚಾಮುಂಡೇಶ್ವರಿ, ಇದು ನಿಮ್ಗೆ ಇಲ್ಲಿ ಕೊಟ್ಟಾಗ ಗೊತ್ತಾಗುತ್ತೆ. ಅದು it is 1950 ಇದರಲ್ಲಿ ಆಕ್ಸೆಷನ್ ಟ್ರೀಟಿ ಆದಾಗ ಇಲ್ಲಿದು ಮೈಸೂರು ರಾಜ್ಯನ ಸಾರ್ವಭೌಮತ್ವ ಬಿಟ್ಕೊಟ್ಟು ಭಾರತ ದೇಶದ ಜೊತೆಗೆ ವಿಲೀನ ಮಾಡಿದ ಟೈಮಲ್ಲಿ ಅವರು ಕೆಲವು ಆಸ್ತಿಗಳದ್ದು ಇವ್ರು ಎಂಟೈರ್ ರಾಜ್ಯನೇ ಬಿಟ್ಟು, ಅದೇ ನಾನು ತಿರ್ಗಾ ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಗಳಿಗೆಲ್ಲ ಗೊತ್ತಿದೆ. ಆ ಸಮಯದಲ್ಲಿ ಅವರು ಲಿಸ್ಟ್ ಆಫ್ ಪ್ರೈವೇಟ್ ಪ್ರಾಪರ್ಟೀಸ್ ಯಾವ್ಯಾವುದು ಅಂತ ಕೇಳಿದ್ದನ್ನು ಅಲ್ಲಿ ಸೆಂಟ್ರಲ್ ಗೌರ್ಮೆಂಟಿಗೆ ಫರ್ನಿಷ್ ಮಾಡಿದ್ದರೊಳಗಡೆ ನಮ್ಮ ಚಾಮುಂಡಿ ಬೆಟ್ಟ ಕೂಡ ಸೇರಿದೆ. ಅದು ಪ್ರೈವೇಟ್ ಪ್ರಾಪರ್ಟಿ ಲಿಸ್ಟಲ್ಲಿದೆ, ನಿಮ್ಗೆ ಇದರಲ್ಲಿ ಗೊತ್ತಾಗುತ್ತೆ ಅದು. ಇದ್ರ ಮೇಲೆ ಇದ್ರ ಬಗ್ಗೆ ಹಿಂದೆ ಕೂಡ ನಮ್ಮ ಹಸ್ಬೆಂಡ್ ಇದ್ದಾಗಲೇ ಅವರು ಮುಜರಾಯಿ ಇದು ಮಾಡಿದಾಗ ಒಂದು ಕೇಸ್ ಇತ್ತು. ಅದನ್ನು ಅವರು 2001ನಲ್ಲೇ ರಿಟ್ ಅಪೀಲ್ ಹಾಕಿದರು. ಅದಿನ್ನೂ ಪೆಂಡಿಂಗ್ ಇದೆ. ಅದನ್ನು ನಾವೀಗ 22ರಲ್ಲಿ ಅದನ್ನು ತಿರ್ಗಾ ತಗೊಂಡು ರಿವೈವ್ ಮಾಡೋ ಟೈಮಲ್ಲಿ ಅದು while that case is still pending, ಇವರು ಈ ಪ್ರಾಧಿಕಾರ ಮಾಡಿದ್ದಾರೆ. ಅದನ್ನು ಕ್ವೆಶ್ಚನ್ ಮಾಡಿ we have said ಇವರು ಪ್ರಾಧಿಕಾರ ಮಾಡಿರೋದು ಈ ಎಲ್ಲ ಕೆಲವೆಲ್ಲ ಅಲ್ಲಿ ಪಾಯಿಂಟ್ಸ್ ತಗೊಂಡು ಅದರ ಬಗ್ಗೆ gone on legal advice. ಅವ್ರು ಏನು ಅಡ್ವೈಸ್ ಮಾಡಿದಾರೋ ಅದರ ಮೇಲೆ ಇದು ಕಾನೂನಾತ್ಮಕ ಆಗಿಲ್ಲ, ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ನಾವು ಸ್ಟ್ಯಾಂಡ್ ತೊಗೊಂಡಿದ್ದೀವಿ.